ನಾವು ಬರುವಾಗ ತರಲ್ಲ, ಹೋಗುವಾಗ ತಗೊಂಡು ಹೋಗಲ್ಲ. ಇಲ್ಲಿ ಬೇಕಾದ್ದು ನಾವು ಬರಕ್ಕೆ ಮುಂಚೆ ಇಲ್ಲಿದೆ. ನಮ್ಗೆ ಯಾವ ಕಾಲಕ್ಕೆ ಏನು ಕೊಡಬೇಕು ದೇವರು ಅಂದ್ಕೊಂಡಿದ್ದಾನೆ ಕೊಡ್ತಾನೆ. ಕೊಡುವ ಕರ್ತೃ ಬೇರೆ ಇರುತ್ತೀರೆ. ಬಿಡು ಬಿಡು ಚಿಂತೆಯನ್ನು, ನಾಳೆಗೇನು ನಾಡಿದ್ಗೇನು ನಿಂಗೆ ಯಾಕದೆಲ್ಲ, ನಾ ಕೊಡ್ತೇನೆ ಅಂತ. ಈ ಪುಟ್ಟ ಪುಟ್ಟ ಮಕ್ಕಳು, 2 ವರ್ಷದ 3 ವರ್ಷದ ಮಕ್ಕಳು ಅಮ್ಮನ್ನ ಎಂದಾದರೂ ಕೇಳಿದ್ದಿದ್ಯಾ, ನಾಳೆ ಬೆಳಗ್ಗೆ ಏನು ತಿಂಡಿ ಮಾಡ್ತೀಯಾ, ಏನು ಹುಳಿ ಮಾಡ್ತೀಯಾ? ಪುಟ್ಟ ಮಕ್ಕಳು, 1 ವರ್ಷದ ಮಕ್ಕಳು ಕೇಳೋದೇ ಇಲ್ಲ. ಅವಕ್ಕೆ ಒಂದು ನಂಬಿಕೆ, ಅಮ್ಮ ಇದ್ದಾಳೆ, ಬೆಳಗ್ಗೆ ಊಟ ಟೈಮ್ಗೆ ಊಟ ಹಾಕ್ತಾಳೆ, ತಿನ್ನೋ ಟೈಮ್ ಕೊಡ್ತಾಳೆ. ಈ ಅಮ್ಮನೇ ಇಷ್ಟು ಕೇರ್ ತೊಗೊಂಡು ಮಕ್ಕಳನ್ನು ನೋಡ್ಕೊಳ್ಳೋದಾದರೆ ಜಗತ್ತಿನ ಜೀವ ಜಾತಕ್ಕೆಲ್ಲ ತಾಯಿ. ವೇದಗಳು ಹೇಳ್ತಾ ಇದೆ ಭಗವಂತ ಅಂತ. ಯೋನಪಿತ ಜನಿತ ಯೋ ವಿಧಾತ ಧಾಮಾನಿ ವೇದ ಭುವನಾನಿ ವಿಶ್ವ ಯೋ ದೇವಾನಾಂ ನಾಮದ ಏಕ ಏವ ಅಂತ. ಅಂತಹ ಭಗವಂತ ನಮ್ಮ ಕಥೆಯನ್ನು ಹೇಳ್ತಾನೆ. ಬರುವಾಗ ನಾವು ಯಾರು ಏನು ತರೋಲ್ಲ, ಹೋಗುವಾಗ ಏನು ತೊಗೊಂಡು ಹೋಗೋಲ್ಲ. ಇಲ್ಲಿದ್ದದ್ದನ್ನು ಇಲ್ಲೇ ಯೂಸ್ ಮಾಡಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ.